ಎಲ್ಲರಿಗೂ ನನ್ನ ಮತ್ತೊಂದು ಡೇ ರೊಟೀನ್ಗೆ ಎಲ್ಲರಿಗೂ ಕೂಡ welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ, ತುಂಬ ಚೆನ್ನಾಗಿರಲಿ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮ ಇವತ್ತು ಬೆಳಗಿನ ತಿಂಡಿಗೆ ಪೂರಿ ಮಾಡಿದರು. ಪೂರಿ, ಶೇಂಗಾ ಚಟ್ನಿ ಮತ್ತು ತರಕಾರಿ ಸಾಂಬಾರು ಇಷ್ಟು ಕೂಡ. ಬೆಳಗ್ಗೆ ಟಿಫನ್ನ ಮುಗಿಸ್ಕೊಂಡು ಟ್ಯಾಬ್ಲೆಟ್ನ ನುಂಗ್ಕೊಂಡು ನನ್ನ ಮಗಳನ್ನ ಸ್ಕೂಲಿಗೆ ಕೂಡ ಕಳಿಸಿದ್ರು ಅಮ್ಮನೇ. ನಾನು ಟಿಫನ್ ಮಾಡಿಕೊಂಡೆ. ಇಲ್ಲಿ ನನ್ನ ಮಗಳು ಸ್ಕೂಲಿಂದ ಬಂದು ನನಗೆ ಕೇಸರಿ ಬಾತ್ ಬೇಕು ಮಾಡಿಕೊಡು ಅಮ್ಮ ಅಂತ ಕೇಳಿದ್ಲು. ಸೊ ಅವಳು ಅಲ್ಲಿ ಟೆನ್ಗೆ ಟಿಫನ್ ಮಾಡಿರ್ತಾಳೆ, ಅದರಿಂದ ಮಧ್ಯಾಹ್ನ ಹೊಟ್ಟೆ ಹಸಿತಾ ಇರ್ತದೆ. ಅದಕ್ಕೆ ನಾನಿಲ್ಲಿ ಕೇಸರಿ ಬಾತ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅವಳಿಗೆ. ಮೊದಲಿಗೆ ಇಲ್ಲಿ ರವೆನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಏನಾದರೂ ಬಂದು ಅಂದರೆ ಇಷ್ಟವಾಗಿ ಕೇಳ್ತಾ ಇರ್ತಾಳೆ. ನಮ್ಮಮ್ಮನೇ ಮಾಡ್ಕೊಡ್ತಾ ಇರೋದ್ರಿಂದ ಅಡುಗೆಗಳನ್ನ ನಮ್ಮಮ್ಮ ಬೆಳಗ್ಗೆ ಟಿಫನ್ ಮಾಡಿ ಅವರು ಕೆಲ್ಸಕ್ಕೆ ಹೋಗೋದ್ರಿಂದ ಪೂರಿ, ಚಪಾತಿ, ಇಡ್ಲಿ, ಆ ಥರ ದೋಸೆ ಈ ಥರ ಮಾಡಿಕೊಡ್ತಾರೆ. ಕೇಸರಿ ಬಾತು ಅದೆಲ್ಲ ಎರಡೆರಡು ಥರ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ಬಂದು ನನ್ನ ಕೇಳ್ತಾಯಿದ್ಲು. ನನಗೇನಾದರೂ ಇದ್ದಾಗ ಮಧ್ಯಾಹ್ನ ಕೇಳ್ತಾಳೆ, ನಾನು ಮಧ್ಯಾಹ್ನ ಟೈಮಲ್ಲಿ ಮಾಡ್ಕೊಳ್ತೀನಿ. ಬೆಳಗ್ಗೆ ಟೈಮಲ್ಲಿ ನಾನು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಹೆಲ್ತಿರೋದ್ರಿ ಹೆಲ್ತ್ ಸರಿ ಇಲ್ದಿರೋದ್ರಿಂದ ನಾನು ಎದ್ದೊಳೋದೇ ಲೇಟ್ ಆಗುತ್ತೆ. ಅಮ್ಮನೇ ಎಲ್ಲ ಟಿಫನ್ ಮಾಡಿಕೊಡ್ತಾರೆ. ಸೊ ಮಧ್ಯಾಹ್ನ ಏನಾದರೂ ಕೇಳಿದಾಗ ನಾನು ಸ್ನ್ಯಾಕ್ಸ್ ಥರ ಏನಾದರೂ ಮಾಡಿಕೊಡ್ತೀನಿ, ಅವಳಿಗೆ ಇಷ್ಟ ಆಗಿದೆ ಅವಳು ಕೇಳಿದ್ದು. ಸೊ ಇಲ್ಲಿ ರವೆನ ನಾನು ನೀಟಾಗಿ ಹುರ್ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಕೇಸರಿ ಬಾತ್ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು. ಸೊ ನಾನು ಯಾವ ಥರ ಮಾಡ್ತೀನಿ ಅಂತ ಅಂದ್ಬಿಟ್ಟು ರೆಸಿಪಿನ ನಿಮಗೆ ಶೇರ್ ಮಾಡ್ತೀನಿ. ಮೊದಲಿಗೆ ನಾನಿಲ್ಲಿ ರವೆನ ಹುರ್ಕೊಳ್ತಾ ಇದ್ದೀನಿ ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು. ಸೊ ಇಲ್ಲಿ ಎಣ್ಣೆ ತುಪ್ಪನೂ ಹಾಕ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ತುಪ್ಪ ಹಾಕ್ಬಿಟ್ಟೆ ಮಾಡೋದು, ನನ್ನ ಮಗಳಿಗೂ ನಮಗೆಲ್ಲ ಇಷ್ಟ ಅಂತ. ಸೊ ನಮ್ಮಮ್ಮ ಹೇಳಿದ್ರು ತುಪ್ಪ ಹಾಕ್ಕೊಂಡ್ರೆ ನಮ್ಮಮ್ಮ ತಿನ್ನಲ್ಲ, ಅದರಿಂದ ಅಮ್ಮಂಗೆ ತುಪ್ಪ ಹಾಕ್ತೇನೆ, ಬರೀ ಎಣ್ಣೆ ಹಾಕ್ಬಿಟ್ಟೆ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ, ಅಮ್ಮ ತಿನ್ನಲ್ಲ ಅಂದ್ಬಿಟ್ಟು. ಇಲ್ಲಿ ಯಾವ ಗ್ಲಾಸಲ್ಲಿ ರವೆನ ತೊಗೊಂಡಿದ್ನೋ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ರವೆಗೆ ಮೂರು ಗ್ಲಾಸಷ್ಟು ನಾನು ನೀರನ್ನು ಹಾಕಿ ಪಕ್ಕದಲ್ಲಿ ಕಾಯಿಸಿ ಇಟ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಕಾಯ್ತಾ ಇದೆ. ಸೊ ಇವಾಗ ನಾನು ಇದಕ್ಕೆ ಸಕ್ಕರೆನ ಆ್ಯಡ್ ಮಾಡಿಕೊಂಡು, ಸಕ್ಕರೆ ಕೂಡ ಅಷ್ಟೇ, ನಾವು ಯಾವ ಗ್ಲಾಸಲ್ಲಿ ಒಂದು ಗ್ಲಾಸ್ ರವೆಗೆ ಒಂದು ಗ್ಲಾಸ್ ಸಕ್ಕರೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅಂದರೆ ನಾವು ಯಾವ ಗ್ಲಾಸಲ್ಲಿ ರವೆ ತೊಗೊಂಡಿರ್ತೀವೋ ಅದೇ ಗ್ಲಾಸಲ್ಲಿ ಸಕ್ಕರೆ ಹಾಕ್ಕೋಬೇಕು. ಆದರೆ ನೀರು ಮಾತ್ರ ಒಂದು ಗ್ಲಾಸ್ ರವೆಗೆ ಮೂರು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಬೇಕು. ನೀರು ಪಕ್ಕದಲ್ಲಿ ಕಾಯಿಸಿಟ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಕೂಡ ಸ್ವಲ್ಪ ತುರ್ಕೊಳ್ತಾ ಇದ್ದೀನಿ. ನಾನಿಲ್ಲಿಗೆ ನಾನು ಇದಕ್ಕೆ ಏಲಕ್ಕಿ ಒಂದು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ, ಮತ್ತು ಎರಡು ಲವಂಗನೂ ಕೂಡ ಹಾಕಿದ್ದೀನಿ. ಅದರಿಂದ ಕೇಸರಿ ಬಾತು ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದರಿಂದ ಚೆನ್ನಾಗಿ ಹುರ್ಕೊಂಡಾದಮೇಲೆ ಇದಕ್ಕೆ ನಾನು ಕೇಸರಿ ಪೌಡರ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈಗಲೇ ನೋಡಿ, ಅದನ್ನು ಕೂಡ ಸ್ವಲ್ಪ ಕೇಸರಿ ಪೌಡರನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
ಸೊ ತುಪ್ಪ ಹಾಕ್ಕೊಂಡು ತಿಂದರೆ ನಮಗೆ ತುಂಬ ಇಷ್ಟ. ಆದರೆ ಅಮ್ಮ ತುಪ್ಪ ಹಾಕೋದ್ರಿಂದ ಅಮ್ಮ ಕೇಸರಿ ಭಾತನ ತಿನ್ನಲ್ಲ, ಅದರಿಂದ ನಾನಿಲ್ಲಿ ಎಣ್ಣೆನೇ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ತುಪ್ಪ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಕೇಸರಿ ಕಲರೆಲ್ಲ ಹಾಕೊಂಡಾದ್ಮೇಲೆ ಹುರಿದಾದ್ಮೇಲೆ ಬಿಸಿ ಬಿಸಿ ಚೆನ್ನಾಗಿ ಸೈಡಲ್ಲಿ ಕಾಯಿಸಿಟ್ಟಿರೋಂಥ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಬೇಕು, ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಹೇಳಿದ್ನಲ್ಲ, ನಿಮಗೆ ಜಾಸ್ತಿ ತೆಳ್ಳಗೆ ಬೇಕಂದರೆ, ಅಂದರೆ ಗಟ್ ಉದುರುದ್ರಾಗಿ ಬೇಕಂದರೆ ಮೂರು ರ ಮೂರು ಲೋಟದಷ್ಟು ಸಾಕಾಗುತ್ತೆ ನೀರು. ಆದರೆ ನಿಮಗೆ ಸ್ವಲ್ಪ ಗಟ್ಟಿ ಬೇಕು ಅಂದರೆ ಎರಡೂವರೆ ಮಾಡ್ಕೋಬೋದು. ಇನ್ನೂ ನಮಗೆ ಮೆತ್ತಗೆ ಬೇಕು ರ ಕೇಸರಿ ಬಾತ್ ಅಂತ ಹೇಳಿದ್ರೆ ಮೂರುವರೆ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಕ ಮೀಡಿಯಮ್ ಸೈಜಲ್ಲಿ ಹೋಟೆಲಲ್ಲೆಲ್ಲ ಹೇಗೆ ಮಾಡ್ತಾರೋ ಆ ಸೈಜ್ ಆ ಥರ ಮಾಡ್ತಾಯಿದ್ದೀನಿ. ಅದರಿಂದ ಮೂರು ಗ್ಲಾಸನ್ನು ಹಾಕ್ಕೊಂಡಿದ್ದೀನಿ. ಗ್ಲಾಸಲ್ಲಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ತಿರುಗಿಸ್ತಾ ಇರಬೇಕು ಗಟ್ಟಿ ಆಗೋ ತನಕನೂ. ನಮಗೆ ತಳ ಬಿಡುತ್ತಲ್ಲ ಕೇಸರಿ ಬಾತು, ಅಲ್ಲಿ ತನಕನೂ ಗಟ್ಟಿಯಾಗಿ ತಿರುಗಿಸ್ತಾ ಇರಬೇಕು. ನೋಡಿ ಇಲ್ಲಿ ತಿರುಗಿಸ್ತಾ ಇದ್ದೀನಿ ನಾನು. ಲವಂಗನೂ ಮತ್ತು ಏಲಕ್ಕಿ ಹಾಕ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ ಕೇಸರಿ ಬಾತ್ ಕೂಡ. ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ನಾನು ಈ ಥರ ಹುರ್ಕೋಬೇಕು, ಕಾಯಿಸ್ಕೊಳ್ಬೇಕು ಕೇಸರಿ ಭಾತನ್ನು. ಇಲ್ಲ ಅಂತಂದರೆ ಅದು ತಳ ಹಿಡಿದು ಬಿಡೋ ಚಾನ್ಸಸ್ ಇರುತ್ತೆ. ನಿಧಾನಕ್ಕೆ ತಿರುಗಿಸ್ತಾ ಇದ್ದೀನಿ ಇಲ್ಲಿ. ಗಟ್ಟಿ ಆಗೋ ತನಕನೂ ತಿರುಗಿಸ್ಕೋಬೇಕು. ನಾವಿಲ್ಲಿ ಮೀಡಿಯಮ್ ಫ್ಲೇಮಲ್ಲೇ ತಿರುಗಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟಿದ್ರೆ ಅದು ತಳ ಹತ್ತೋ ಚಾನ್ಸಸ್ ಕೂಡ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಕಾಯಿಸಿರೋ ನೀರನ್ನೇ ಹಾಕ್ಕೊಳ್ಳಿ, ತಣ್ಣೀರನ್ನು ಹಾಕೊಂಬಿಡಿ, ಚೆನ್ನಾಗಿರೋದಿಲ್ಲ, ಚೆನ್ನಾಗಿ ಬೇಯೋದಿಲ್ಲ ರವೆ. ನೋಡಿ ಇಲ್ಲಿ ತಿರುಗಿಸ್ತಾ ಇದ್ದೀನಿ, ಇಷ್ಟು ಗಟ್ಟಿಗೆ ಆಗಿದೆ. ಇನ್ನೂ ಗಟ್ಟಿಗೆ ಆಗೋ ತನಕ ತಿರುಗಿಸ್ಬೇಕು, ಅದು ತಳ ಬಿಡೋ ತನಕ ಕೂಡ ನಾವು ತಿರುಗಿಸ್ಬೇಕು. ನೋಡಿ ಎಷ್ಟು ಗಟ್ಟಿ ಆಗಿದೆ. ನೋಡಿ ಇಲ್ಲಿ ಇಷ್ಟು ಗಟ್ಟಿ ಆಗೋ ತನಕನೂ ನಾನಿಲ್ಲಿ ಚೆನ್ನಾಗಿ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ ನಿಮಗೆ, ತಳ ಬಿಡ್ತಾ ಇದೆ. ಇಷ್ಟರ ಮಟ್ಟಿಗೆ ಇದನ್ನು ನಾವು ತಿರುಗಿಸ್ಕೋಬೇಕು ಗಟ್ಟಿ ಆಗೋ ತನಕ. ಈಗ ನಾವು ಇದಕ್ಕೆ ಎಣ್ಣೆನ ಅಥವಾ ತುಪ್ಪನ ಹಾಕ್ಕೊಳ್ಬೇಕು. ಎಣ್ಣೆನ ಅಥವಾ ಮೇಲೆ ತುಪ್ಪನ ಹಾಕಿ ಬಿಟ್ಬಿಟ್ಟು ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಡಬೇಕು. ಚೆನ್ನಾಗಿ ಒದಗಿರುತ್ತೆ ಕೇಸರಿ ಬಾತ್ ಅನ್ನೋದು ಕೂಡ. ಇಲ್ಲಿ ಕೇಸರಿ ಬಾತು ಕೂಡ ರೆಡಿ ಆಯಿತು. ನನ್ನ ಮಗಳಿಗೆ ತುಂಬ ಇಷ್ಟ ಆಯಿತು. ಇದಕ್ಕೆ ದ್ರಾಕ್ಷಿ ಗೋಡಂಬಿ ಹುರಿದು ಹಾಕ್ಕೊಳ್ಳಿ, ತುಂಬಾ ಟೇಸ್ಟಾಗಿರುತ್ತೆ. ನನಗೆ ದ್ರಾಕ್ಷಿ ಖಾಲಿಯಾಗಿರೋದ್ರಿಂದ ಗೋಡಂಬಿನ ಮಾತ್ರ ಹುರಿದು ಹಾಕ್ಕೊಂಡಿದ್ದೀನಿ. ತುಂಬಾ ಇಷ್ಟಪಟ್ಟು ತಿಂದಳು, ತುಂಬಾ ಚೆನ್ನಾಗಿತ್ತು, ಎಮ್ಮೆಯಾಗಿತ್ತು ಅಂತ ತಿಂದಳು. ಇದಾದಮೇಲೆ ಸಂಜೆ Fruits ಇತ್ತು ಮನೆಯಲ್ಲಿ, ಫ್ರೂಟ್ ಸಲಾಡನ್ನು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಫ್ರೂಟ್ ಸಲಾಡನ್ನು ಮಾಡ್ತಾಯಿದ್ದೀನಿ. ಆ್ಯಪಲ್ಲು, ಆರೆಂಜು, ಪೊಮೊಗ್ರೆನೇಟನ್ನು ಬಳಸ್ಕೊಂಡು ಮತ್ತು ಪಪ್ಪಾಯನ ಬಳಸ್ಕೊಂಡು ಇಲ್ಲಿ ನಾನು ಫ್ರೂಟ್ ಸಲಾಡನ್ನು ಮಾಡ್ತಾಯಿದ್ದೀನಿ. ಫ್ರೂಟ್ ಸಲಾಡ್ ಅಂದರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಅದೇ ಹಂಗೆ ಕಟ್ ಮಾಡಿ ಕೊಟ್ಟರೆ ಸ್ವಲ್ಪ ತಿಂತಾಳೆ, ಸ್ವಲ್ಪ ಬಿಸಾಡ್ತಾಳೆ, ಬೇಡ ಅಂತಾಳೆ. ಅದರಿಂದ ಪಪ್ಪಾಯ ಅಂತೂ ತುಂಬ ಇಷ್ಟಪಟ್ಟು ತಿಂತಾಳೆ. ಅದರಿಂದ ಪಪ್ಪಾಯ ಜಾಸ್ತಿನೇ ಸೇರಿಸ್ತಾ ಇದ್ದೀನಿ, ಯಾಕಂದರೆ ಸ್ವೀಟಾಗಿ ಚೆನ್ನಾಗಿರ್ತದೆ ಅಂತ. ಬನಾನ ಕೂಡ ಇದ್ದಿದ್ರೆ ಬ ಫ್ರೂಟ್ ಸಲಾಡ್ಗೆ ಬನಾನ ಇದ್ದರೆ, ಏಲಕ್ಕಿ ಬನಾನ ತುಂಬಾ ಟೇಸ್ಟಿಯಾಗಿರುತ್ತೆ. ಬಟ್ ಅದು ಖಾಲಿಯಾಗಿರೋದ್ರಿಂದ ಇರೋ ಫ್ರೂಟ್ಸಲ್ಲೇ ನಾನು ಫ್ರೂಟ್ ಸಲಾಡನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫ್ರೂಟ್ಸ್ನ ಜ್ಯೂಸ್ ಮಾಡಿ ತಿನ್ನೋದಕ್ಕಿಂತ ಅದರ ವಿಟಮಿನ್ಸ್ ನಮ್ಮ ಬಾಡಿಗೆ ಸಿಗಬೇಕಂತಂದರೆ ನಾವು ಅದೇ ಥರ ಕಟ್ ಮಾಡಿಕೊಂಡು ಅಂದರೆ ಹಂಗೆ ತಿಂದ್ರೇ ಚೆನ್ನಾಗಿ ಅದರ ವಿಟಮಿನ್ಸ್ ಮಿನರಲ್ಸ್ ಎಲ್ಲ ನಮಗೆ ಸಿಗುತ್ತೆ. ಅದರಿಂದ ನಾನು ಅದೇ ಥರ ಜಾಸ್ತಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದಕ್ಕೆ ಹೋಗಲ್ಲ. ಸಮ್ಟೈಮ್ಸ್ ಮಾತ್ರ ಹೆವಿಯಾಗಿದ್ದಾಗ, ಊಟ ಹೆವಿಯಾಗಿದ್ದಾಗ ಮಾತ್ರ ಜ್ಯೂಸನ್ನ ಮಾಡ್ಕೊಳ್ತೀನಿ. ಈ ಥರ ಕಟ್ ಮಾಡ್ಕೊಂಡು ತಿಂದ್ರೇ ಒಳ್ಳೆಯದು ಫ್ರೂಟ್ಸ್ನ. ನಿಮ್ಗೆ ಇದರಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದಕ್ಕೆ ಇಷ್ಟನಾ ಅಥವಾ ಫ್ರೂಟ್ ಸಲಾಡ್ ಈ ಥರ ಮಾಡ್ಕೊಂಡು ತಿನ್ನೋದಕ್ಕೆ ಇಷ್ಟನಾ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ, ಓಕೆನಾ? ಇದಕ್ಕೆ ಜೇನುತುಪ್ಪ, ಹನಿ ಅಥವಾ ಸಕ್ಕರೆ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಫಸ್ಟ್ ಮುಂಚೆ ಎಲ್ಲ ತುಂಬ ಹನಿ ಹಾಕ್ಕೊಂಡೇ ಜಾಸ್ತಿ ತಿನ್ನೋದು. ಸ್ವಲ್ಪ ಹನಿ ಖಾಲಿಯಾಗಿದೆ ಮನೇಲಿ, ಹನಿ ಸ್ವಲ್ಪ ಜಾಸ್ತಿನೇ ಖರ್ಚಾಗುತ್ತೆ. ಅದರಿಂದ ನಾನಿಲ್ಲಿ ಶುಗರ್ನ ಆ್ಯಡ್ ಮಾಡಿಕೊಂಡು ಕಸ್ಟರ್ಡ್ ಪೌಡರ್ನ ಹ್ಯಾಪ್ ಆ್ಯಡ್ ಮಾಡಿಕೊಂಡು ಇಲ್ಲಿ ಫ್ರೂಟ್ ಸಲಾಡನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒನ್ಸ್ ಎಲ್ಲ ಫ್ರೂಟ್ಸನ್ನು ಕಟ್ ಮಾಡಿಟ್ಕೊಂಡಾದಮೇಲೆ ಎಲ್ಲ ವಾಶ್ ಮಾಡಿಕೊಂಡು ನಾನಿಲ್ಲಿ ಇದಕ್ಕೆ ಕಸ್ಟರ್ಡ್ ಹ್ಯಾಪ್ ಕಸ್ಟರ್ಡ್ ಪೌಡರನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಕಸ್ಟರ್ಡ್ ಪೌಡರ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದನ್ನು ತುಂಬ ಟೇಸ್ಟಿಯಾಗಿರುತ್ತೆ. ಕಸ್ಟರ್ಡ್ ಪೌಡರು ಮತ್ತು ಚೆನ್ನಾಗಿ ಕಾಯಿಸಿರೋ ಹಾಲನ್ನು ಹಾಕ್ಕೊಂಡು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಹಾಲು ಕಾಯಿಸ್ಬೇಕಾದ್ರೇ ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲ ನಮಗೆ ಸಕ್ಕರೆ ಬೇಡ ಅನ್ನೋರು ಹನಿನ ಅಂದರೆ ಜೇನುತುಪ್ಪನ ಹಾಕ್ಕೊಂಡು ತಿಂದರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನಾನಂತೂ ಜೇನುತುಪ್ಪ ಇದ್ದಾಗ ಕಸ್ಟರ್ಡ್ ಪೌಡರ್ ಕೂಡ ಹಾಕಲ್ಲ, ಹಾಲು ಕೂಡ ಹಾಕಲ್ಲ, ಜೇನುತುಪ್ಪ ಹಾಕ್ಕೊಂಡು ಹಾಗೆ ತಿಂತಾ ಇರ್ತೀನಿ, ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಇದಕ್ಕೆ ಕಸ್ಟರ್ಡ್ ಹ್ಯಾ ಪೌಡರನ್ನು ಆ್ಯಡ್ ಮಾಡಿದ್ದೀನಿ ಮತ್ತು ಸಕ್ಕರೆನ ಆ್ಯಡ್ ಮಾಡಿದ್ದೀನಿ. ಈಗ ಹಾಲನ್ನು ಆ್ಯಡ್ ಮಾಡ್ಕೋಬೇಕು. ಸೊ ಈಗ ಇದೆಲ್ಲ ಹಾಲನ್ನು ಹಾಕ್ಸ್ಕೊಂಡೆಲ್ಲ ಮಿಕ್ಸ್ ಮಾಡಾದಮೇಲೆ ಸೂಪರ್ ಟೇಸ್ಟಿಯಾಗಿರುವಂಥ ಫ್ರೂಟ್ ಸಲಾಡು ರೆಡಿ ಆಗಿದೆ. ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿದೆ, ಟೇಸ್ಟಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ತಿಂತೀರಾ. ನಮಗಿನ್ನ ಪ್ರತಿ ಈವ್ನಿಂಗು ಡ್ರಿಂಕಿಂಗ್ ಮಿಲ್ಕ್ ಅಭ್ಯಾಸ ಇದೆ. ನನಗೆ ನನ್ನ ಮಕ್ಕಳಿಗೆ ಪ್ರೋಟೀನ್ ಎಗ್ಸನ್ನು ಆ್ಯಡ್ ಮಾಡಿಕೊಂಡು ಡ್ರಿಂಕಿಂಗ್ ಮಿಲ್ಕ್ ಅಭ್ಯಾಸ ಖಂಡಿತ ನಮಗೆ ಇದೆ. ಈವ್ನಿಂಗ್ ಟೈಮ್ ಅದಿಲ್ಲ ಅಂದರೆ ಹೇಗೆ ಹೇಳಿ, ಸಾಯಂಕಾಲ ಹೋಗೋದೇ ಗೊತ್ತಾಗಲ್ಲ, ಹೆಂಗೆ ಅಂತಲೇ ಗೊತ್ತಾಗಲ್ಲ. ಮಧ್ಯಾಹ್ನ ಮಲಗೆದ್ದಿರ್ತೀವಿ, ನಿದ್ದೆ ಮೂಡಿರುತ್ತೆ, ಅಥವಾ ನನಗೆ ತುಂಬ ತಲೆ ಒಂಥರ ಹೆಡ್ಡೇಕ್ ಥರ ಇತ್ತು, ತಲೆ ನೋಯ್ತಿತ್ತು. ಅದರಿಂದನೇ ನನಗೆ ಇದು ಮಿಲ್ಕ್ ಇಲ್ಲ ಅಂತಂದರೆ ಮುಂದೆ ಸಾಗೋದೇ ಇಲ್ಲ ಈವ್ನಿಂಗು ನನಗೂ ನನ್ನ ಮಗಳಿಗೆ. ನನ್ನ ಮಗಳು ಅಷ್ಟೇ ಫಸ್ಟ್ ಕೇಳೋದೇ ಅದನ್ನು, ಸಾಯಂಕಾಲ ಆಗಿದ ತಕ್ಷಣ ಕೇಳ್ತಾಳೆ. ಅದರಿಂದ ಇಲ್ಲಿ ನಾನಿಲ್ಲಿ ಹಾಲನ್ನು ಕಾಯಿಸ್ಕೊಂಡು ಪ್ರೋಟೀನ್ ಎಗ್ಸನ್ನು ಕುಡಿಯೋಣ ಅಂತಂದ್ಬಿಟ್ಟು ಹಾಲನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಜನಕ್ಕೆ ಈ ಥರ ಇಷ್ಟ? ಈವ್ನಿಂಗ್ ಆದರೆ ಕೆಲವ್ರಿಗೆ ಕಾಫಿ ಬೇಕಾ ಅನಿಸುತ್ತಾ ಇರುತ್ತೆ, ಕೆಲವ್ರಿಗೆ ಟೀ ಬೇಕು ಅನ್ನಿಸ್ತಾ ಇರುತ್ತೆ, ಕೆಲವ್ರಿಗೆ ಮಸಾಲೆ ಟೀ ಇನ್ನೊಂದು ಥರ ಮತ್ತೊಂದು ಥರ. ಅಂದರೆ ಜಾಸ್ತಿ ಕಾಫಿ ಟೀಗೆ ಅಭ್ಯಾಸ ಆಗಿರ್ತಾರೆ. ಅದರಲ್ಲೂ ಈ ಚಳಿಗಾಲದಲ್ಲಿ ಕಾಫಿ ಟೀ ಬಿಡ್ದಂಗೆ ಕುಡಿತಾ ಇರ್ತಾರೆ. ಕಾಫಿ ಟೀ ಅಭ್ಯಾಸ ಇರೋರು ಹೇಳಬೇಕು ಅವ್ರಿಗೆ ಮೊದಲೇ ಕಾಫಿ. ಇನ್ನೊಂದು ನಿಮ್ಮ ಹತ್ರ ಮತ್ತೊಂದು ಖುಷಿಯಾದ ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ, ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಎರಡೂವರೆ ತಿಂಗಳಾಗ್ತಿದೆ. ಸೊ ಎರಡೂವರೆ ತಿಂಗಳಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಬಂದು, ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಬಂದು ತ್ರೀ ಹಂಡ್ರೆಡ್ ರೀಚ್ ಆಗಿದೆ. So thank you so much. ಇಲ್ಲಿ ತನಕ ನನ್ನ ಎಲ್ಲರೂ ಸಪೋರ್ಟ್ ಮಾಡಿರೋದಕ್ಕೆ thank you so much. ಇನ್ನಷ್ಟು ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. Thank you so much. ನಿಜವಾಗ್ಲೂ ತುಂಬ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಒಂದಿನ ಲಾಗ್ ಹಾಕಿಲ್ಲ ಅಂದರೆ ಯಾಕೆ ಹಾಕಿಲ್ಲ ನೀವು, ವಿಡಿಯೋ ಯಾಕೆ ಹಾಕಿಲ್ಲ ಅಂತ ಕೇಳ್ತಾ ಇರ್ತಾರೆ. ಒಂದಿನ ಲೈವ್ ಮಾಡಿಲ್ಲ ಅಂದರೆ ಯಾಕೆ ಲೈವ್ ಮಾಡಿಲ್ಲ ಅಂತ ಕೇಳ್ತಾ ಇರ್ತಾರೆ. Thank you so much. ಎಲ್ಲರಿಗೂ ಕೂಡ ಇದೇ ಪ್ರೀತಿ ವಿಶ್ವಾಸ ಇದೇ ಥರ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಫ್ರೀ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ನ ಚೆಕ್ ಮಾಡಿ, ಇನ್ಫಾರ್ಮೇಟಿವ್ ವಿಡಿಯೋಸನ್ನು ಹಾಕಿರ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ತೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದರಿಂದ ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ. ಇಲ್ಲಿ ನನಗೂ ನನ್ನ ಮಗಳಿಗೂ ಇಲ್ಲಿ ಪ್ರೋಟೀನ್ ಎಕ್ಸನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಮತ್ತು ಸ್ನ್ಯಾಕ್ಸ್ಗೆ ಡ್ರೈ ಫ್ರೂಟ್ಸನ್ನು ಕಂಪಲ್ಸರಿ ಇದ್ದೇ ಇರುತ್ತೆ. ನಮ್ಮ ಮನೇಲಿ ಏನಿರುತ್ತೋ ಇಲ್ವೋ ಗೊತ್ತಿಲ್ಲ, ಫ್ರೂಟ್ಸು ಡ್ರೈ ಫ್ರೂಟ್ಸ್ ಅಂತೂ ಇದ್ದೇ ಇರುತ್ತೆ. ಫ್ರೂಟ್ಸ್ ಖಾಲಿ ಆದರೆ ಡ್ರೈ ಫ್ರೂಟ್ಸ್ ಇರುತ್ತೆ, ಡ್ರೈ ಫ್ರೂಟ್ಸ್ ಖಾಲಿ ಆದರೆ ಫ್ರೂಟ್ಸ್ ಇರುತ್ತೆ, ಎರಡೂ ಇದ್ದೇ ಇರುತ್ತೆ. ಇಲ್ಲಿ ನಾವಿಲ್ಲಿ ಗೋಡಂಬಿ ಮತ್ತು ಬಾದಾಮಿ ಎರಡನ್ನೂ ಕೂಡ ನನ್ನ ಮಗಳು ತುಂಬ ಇಷ್ಟಪಡೋದಂದರೆ ಗೋಡಂಬಿ. ಗೋಡಂಬಿ ತಿಂದ್ಬಿಟ್ಟು ಬಾದಾಮಿ ಎಲ್ಲ ಹಾಗೆ ಬಿಟ್ಟಿರ್ತಾಳೆ, ಜಾಸ್ತಿ ಇಷ್ಟಪಡ್ತಾಳೆ. ಗೋಡಂಬಿ ಮನೇಲಂತೂ ಸ್ಟಾಕ್ ಇದ್ದೇ ಇರುತ್ತೆ ನಮ್ಮ ಮನೆಯಲ್ಲಿ, ಅಷ್ಟು ಇಷ್ಟಪಟ್ಟು ತಿಂತಾರೆ. ನಾನು ಕೂಡ ಬಾದಾಮಿಗಿಂತ ಜಾಸ್ತಿ ಗೋಡಂಬಿನೇ ಇಷ್ಟಪಟ್ಟು ತಿನ್ನೋದು. ಅವಳು ಬಾದಾಮಿನ ನೆನೆಸಿ ಬಿಡಿಸಿ ಕೊಟ್ಟರೆ ತಿಂತಾಳೆ, ಇಲ್ಲ ಅಂದರೆ ಅದೇ ಥರ ಇರ್ತಾಳೆ. ಗೋಡಂಬಿ ಇಲ್ಲದೆ ಇರೋ ದಿನ ಬಾದಾಮಿನ ತಿಂತಿರ್ತಾಳೆ. ಸೊ I hope ಇವತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ನಾನು. ಸೊ ನಮ್ಮ ಈವ್ನಿಂಗ್ ಸ್ನ್ಯಾಕ್ಸ್ ಈ ಥರ, ಈ ಡೇ ಅನ್ನೋದು ಈ ಥರ ಕಳೀತು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟೇಕ್ ಕೇರ್, ಬಾಯ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಸಿಗ್ತೀನಿ. Bye, take care.